ನಿಜವಾದ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಪ್ರಭುಗಳು ಅಂತ ಒಂದು ಫೀಲ್ ಆಗೋದೇ ಈ ಒಂದು ದಿನ ಸೊ ಬಹಳ ಮುಖ್ಯವಾದ ದಿನ ತುಂಬಾ ಜನ ಬರ್ತಿದ್ದಾರೆ ಖಂಡಿತ ಬರ್ತಾ ಇದ್ದಾರೆ ಹೋಪ್ಸ್ ಬಂದಿದೆ ಎಲ್ಲರಿಗೂ ಆಮೇಲೆ ಮಹತ್ವನು ಗೊತ್ತಿದೆ ಎಲ್ಲರಿಗೂ ಈ ಪ್ರಜಾಪ್ರಭುತ್ವ ಇದೊಂದು ದಿನ ವೋಟ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಎಲ್ಲರಿಗೂ ಗೊತ್ತಿದೆ ಖಂಡಿತ ಎಲ್ಲರೂ ಬರ್ತಾರೆ ಬೆಂಗಳೂರಲ್ಲಿ ಸ್ವಲ್ಪ ಅದು ಯಾವಾಗಲೂ ಒಂದು ಏನೋ ಫಿಫ್ಟಿ ಪರ್ಸೆಂಟು ಫಾರ್ಟಿ ಪರ್ಸೆಂಟ್ ಆ ಥರ ಆಗುತ್ತೆ ದಯವಿಟ್ಟಿಸ್ತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಸ್ಪೆಷಲಿ ಯುವಕರು ಯುವತಿಯರು ಬಂದು ವೋಟ್ ಮಾಡಿ ವೋಟ್ ಚಲಾಯಿಸಿ ನೀವು ದಾನ ಮಾಡಬೇಡಿ ಇಲ್ಲ ಖಂಡಿತ ಅದನ್ನು ಈ ಟೈಮಲ್ಲಿ ಹೇಳೋದು ಸರಿ ಇರಲ್ಲ ಯಾಕಂದರೆ ಈ ದಿನ ಒಂದು ಪ್ರಜೆಗಳ ದಿನ ಇತ್ತು ಇದು ಯಾವುದೇ ಪಕ್ಷದ ದಿನ ಅಲ್ಲ ಪ್ರಚಾರದ ದಿನ ಅಲ್ಲ ಇದು ಸೊ ಪ್ರಜೆಗಳು ವಿಚಾರ ಮಾಡಿ ವಿಚಾರಕ್ಕೆ ಮತ ಹಾಕ್ಲಿ ಅಂತ ಕೇಳ್ಬೋದು ಇಲ್ಲ ಖಂಡಿತ ಪ್ರತಿಯೊಂದು ಪ್ರಜಾಪ್ರಭುತ್ವ ದಿನಾನೂ ಕೂಡ ಹೆಚ್ಚು ಹಸಿರಾಗಿದೆ ನಮ್ಮ ಮನಸ್ಸಲ್ಲಿ ಮೊದಲನೇ ಸತಿ ಓಟ್ ಹಾಕಿದ ಇಲ್ಲಿವರೆಗೂ ಕೂಡ ತುಂಬ ಆವಾಗ ಏನೂ ತುಂಬ ತಿಳ್ಕೊಂಡಿರಲಿಲ್ಲ ಈ ವ್ಯವಸ್ಥೆ ಬಗ್ಗೆ ಸ್ವಲ್ಪ ಹೋಗ್ತಾ ಹೋಗ್ತಾ ಸ್ವಲ್ಪ ಏನು ತಿಳ್ಕೊತ ತಿಳ್ಕೊತ ಎಷ್ಟು ಮಹತ್ವ ಈ ದಿನ ಅಂತ ಗೊತ್ತಾಗುತ್ತೆ